ॐ नारसिंहाय विद्महे वज्रनखाय धीमहि तन्नो नृसिंह प्रचोदयात्। श्रीलक्ष्मीनारसिंहाय नमः।
250 RS. ನೀವು ನೋಡ್ತಾ ಇರುವ ಈ ರೇಷ್ಮೆ ಸೀರೆ ಬರೀ 250 RS. ಪ್ಲೇನಲ್ಲಿ ಬಂದಿದೆ, ಜರಿ ಬಾರ್ಡರ್ ಕೊಟ್ಟಿದ್ದಾರೆ, ಲೈನಲ್ಲಿ ಬ್ಲೌಸ್ ಕೊಟ್ಟಿದ್ದಾರೆ, ಪಲ್ಲು ಈ ಥರ ಬಂದಿದೆ. ಓಕೆ, ಬರೀ 250 RS. ಎಲ್ಲಿಂದ ಅಂತ ಅನ್ಕೊಂತ ಇದ್ದೀರಾ? ಸೀರೆಗಳಿಗೆ ತವರು ಮನೆ ಆಗಿರುವ ಸೂರತ್ ಮಹಾನಗರದಲ್ಲಿ ಸೌತ್ ಇಂಡಿಯಾ ಕಲೆಕ್ಷನ್ ಸಿಗುವಂತಹ ಅತಿ ದೊಡ್ಡ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿ ಹೆಸರು ಬಂದು ವಸ್ತ್ರಲೋಕ್ ಅಂತ. ಮಿನಿಮಮ್ ಆರ್ಡರ್ ಅಷ್ಟು ಇಷ್ಟು ಅಂತ ಏನಿಲ್ಲ. ಇದೊಂದು ಸ್ಯಾರಿ ಹೋಮ್ ಡೆಲಿವರಿ ಮಾಡಿ ಅಂತಂದರೆ ಕೂಡ ಕಳಿಸ್ತಾರೆ. ಇಲ್ಲ 4 ಸ್ಯಾರಿ ಬೇಕಾ, 6 ಸ್ಯಾರಿ ಬೇಕಾ, 10 ಸ್ಯಾರಿ ಬೇಕಾ ಕಳಿಸ್ತಾರೆ. ಅದು ಕೂಡ ಬೇರೆ ಬೇರೆ ಡಿಸೈನ್, ಬೇರೆ ಬೇರೆ ಕಲರ್, ಬೇರೆ ಬೇರೆ ಲೆವೆಲ್ದಲ್ಲಿ ಕೂಡ ನೀವು ಖರೀದಿ ಮಾಡ್ಬೋದು. ಬರೀ 250 RS, ಬರೀ 250 RS. ಇದು ಹಬ್ಬದ ಆಫರ್, ಸಂಕ್ರಾಂತಿ ಹಬ್ಬದ ಆಫರ್, ಹೊಸ ವರ್ಷದ ಆಫರ್. ಬೇಗ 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 ಬುಕ್ ಮಾಡ್ಕೋಬೇಕು. ತೋರಿಸ್ತಾ ಇರುವ ಮೇಡಮ್ ಹೆಸರು ನವೀನಾ ಅವರು ಅಂತ. ಒಮ್ಮೆ ವಿಡಿಯೋ ಮೇಲಿರುವ ನಂಬರ್ಗೆ ಕಾಲ್ ಮಾಡಿ ಅಥವಾ ವಾಟ್ಸಪ್ಪಲ್ಲಿ ಹಾಯ್ ಅಂತ ಮೆಸೇಜ್ ಮಾಡಿ. ಜಾಸ್ತಿ ಕಲೆಕ್ಷನ್, ಜಾಸ್ತಿ ಡಿಸೈನ್ ನಿಮಗೆ ವಾಟ್ಸಪ್ಪಲ್ಲಿ ಬರುತ್ತೆ. ಯಾಕೆಂದರೆ ಒಂದು ಮ್ಯಾನುಫ್ಯಾಕ್ಚರರ್ನ 10 ನಿಮಿಷದಲ್ಲಿ ನಾನು ಕವರ್ ಮಾಡೋಕ್ಕಾಗೋದಿಲ್ಲಲ್ಲ, ಅದಕ್ಕಾಗಿ ಸ್ವಲ್ಪ ಕಲೆಕ್ಷನ್ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಮತ್ತೆಷ್ಟು ಕಲೆಕ್ಷನ್ಗಾಗಿ, ಆರ್ಡರ್ಗಾಗಿ ಫೋನ್ ಮಾಡಿ. ಓಕೆ, ಸೊ ಕಲೆಕ್ಷನ್ ನೋಡ್ತಾ ಇರ್ರಿ. ಮತ್ತು ಮತ್ತೊಮ್ಮೆ ಸ್ವಾಗತ surat Naagu kannada ಯೂಟ್ಯೂಬ್ ಚಾನಲ್ಗೆ. ಇದು ಸೀರೆಗಳ ಮಹಾಸಾಗರ ಆಗಿರುವ ಸೂರತದ ಪಕ್ಕಾ ಲೋಕಲ್ ಚಾನಲ್. ನಮ್ಮ ಚಾನಲ್ ಎಲ್ಲ ವೀಡಿಯೋಸ್ ಕೂಡ ಸೂರತ್ತಿನಿಂದನೇ ಬರುತ್ತೆ. ಸೂರತದಲ್ಲಿ ತಗೊಂಡಿದ್ರೆ ನಿಮಗೆ ಲೋಕಲ್ ಮಾರ್ಕೆಟ್ಗಿಂತ ಕಮ್ಮಿ ರೇಟಲ್ಲಿ ಸಿಗುತ್ತೆ ಮತ್ತು ಹೊಸ ಹೊಸ ಡಿಸೈನ್ ಅಪ್ಡೇಟ್ ಆಗುತ್ತೆ, ಲೇಟೆಸ್ಟ್ ಕಲೆಕ್ಷನ್ ಆಗುತ್ತೆ. ಇಲ್ಲಿ ಸೂರತದಲ್ಲಿ 5,000 ರೂಪಾಯಿ ನೀವು ಬಂಡವಾಳ ಹಾಕಿದ್ದೀರಾ ಅಂತಂದರೆ 10,000 ಆಗುತ್ತೆ. ಅಷ್ಟು ಪ್ರಾಫಿಟ್ ಕೊಡುವಂತಹ ಕಲೆಕ್ಷನ್ಸ್. ದೊಡ್ಡ ದೊಡ್ಡ ಮ್ಯಾನುಫ್ಯಾಕ್ಚರರ್ಸು, ಫ್ಯಾಕ್ಟ್ರಿ ಔಟ್ಲೆಟ್ಸು ಸೂರತ್ದಲ್ಲಿ ಇರ್ತಾರೆ. ಇವರು ಇಡೀ ಕರ್ನಾಟಕ ಮಾತ್ರನೇ ಅಲ್ಲ, ಇಡೀ ಇಂಡಿಯಾ, ಇಂಟರ್ನ್ಯಾಷನಲ್ ಲೆವೆಲ್ದಲ್ಲಿ ಕೂಡ ಡೆಲಿವರಿ ಮಾಡ್ತಾರೆ. ಮತ್ತು ನಾವ್ಯಾಕೆ ತಗೋಬಾರ್ದು? ಸೊ ಒಮ್ಮೆ ಯೋಚನೆ ಮಾಡಿ. ಸೂಪರ್ ಕಲೆಕ್ಷನ್ ಕಮ್ಮಿ ರೇಟಲ್ಲಿ ಸಂಕ್ರಾಂತಿ ಹಬ್ಬದ ಆಫರ್ ಕೊಡ್ತಾ ಇದ್ದಾರೆ. ಸೊ ಮತ್ತೊಂದು ಕಲೆಕ್ಷನ್, ಇದು ಕೂಡ 250 RS. ಈ ವಿಡಿಯೋದಲ್ಲಿ ತೋರಿಸ್ತಾ ಇರುವ ಕಲೆಕ್ಷನ್ನ ಸ್ಕ್ರೀನ್ಶಾಟ್ ತೆಗೆದು ಕೂಡ ನೀವು ಆರ್ಡರ್ ಮಾಡ್ಬೋದು. ಸೂರತ್ ಬಂದರೆ ವಿಸಿಟ್ ಮಾಡಿ.
ಒಂದು 2 ಲಕ್ಷ 3 ಲಕ್ಷ ಇದೆ ಅಂತಂದರೆ ಸೂರತ್ಗೆ ಬನ್ನಿ, ಬಂದು ವಿಸಿಟ್ ಮಾಡಿ. 2 ಲಕ್ಷ 3 ಲಕ್ಷ ಇಲ್ಲ, ಒಂದು 20,000 30,000 ಇದೆ, ಆರಾಮಾಗಿ ವಾಟ್ಸಪ್ ವೀಡಿಯೋ ಕಾಲ್ದಿಂದ ಸೆಲೆಕ್ಷನ್ ಮಾಡ್ಕೊಳ್ಳಿ. ಭಾಷೆ ಪ್ರಾಬ್ಲಮ್ ಏನಿಲ್ಲ. ಈ ಮೇಡಮ್ಗೆ ಕನ್ನಡ ಭಾಷೆ ಬರುತ್ತೆ, ತಮಿಳು ಬರುತ್ತೆ, ತೆಲುಗು ಬರುತ್ತೆ, ಹಿಂದಿ, ಇಂಗ್ಲೀಷ್, ಟೋಟಲ್ 5-6 ಭಾಷೆ ಈ ಮೇಡಮ್ ಮಾತಾಡ್ತಾರೆ. ಬೇಗ ಬುಕ್ ಮಾಡ್ಕೋಬೇಕು. ಕಲೆಕ್ಷನ್ ಜಾಸ್ತಿ ಟೈಮ್ ಇರೋದಿಲ್ಲ. ಯಾಕೆ ಅಂತಂದರೆ ಬರೀ 250 ರೂಪಾಯಿಗೆ ಇಷ್ಟು ಸೂಪರ್ ಸ್ಯಾರೀಸ್ ಅಂತಂದರೆ ನೀವು ಅಲ್ಲಿ ಏನಿಲ್ಲ ಅಂತಂದರೆ ಕೂಡ 700 ರೂಪಾಯಿ ಆರಾಮಾಗಿ ಮಾರ್ಜಿನ್ದಲ್ಲಿ ನೀವು ಸೇಲ್ ಮಾಡ್ಬೋದು. ಕಲೆಕ್ಷನ್ ನೋಡಿ, ಸೂಪರಾಗಿದೆ. ಎಲ್ಲ ಕೂಡ ಜರಿ ಸ್ಯಾರೀಸ್, ಜರಿ ವೀವಿಂಗ್ ಸ್ಯಾರೀಸ್ ಇವು. ಹ್ಯಾಂಡ್ಲೂಮ್ ಸ್ಯಾರೀಸ್ ಅಂತ ಕರಿಬೋದು. Handloom sarees, handloom silk sarees, handloom ರೇಷ್ಮೆ ಸೀರೆ ಅಂತ ಕರಿಬೋದು. ನೋಡಿ, ಕಾಪರ್ ಜರಿ ಪಲ್ಲು, ಎಂಬ್ರಾಯ್ಡ್ರಿ ವರ್ಕ್ ಆಲ್ ಓವರ್ ಸೀರೆ ಮೇಲೆ, ಚಿಕ್ಕ ಬಾರ್ಡರ್, ಡಿಸೈನ್ ತುಂಬ ಅವೈಲೇಬಲ್ ಇದೆ. ಒಂದು 10-20 ಡಿಸೈನ್ ಈ ವಿಡಿಯೋದಲ್ಲಿ ತೋರಿಸೋ ಪ್ರಯತ್ನ ಮಾಡ್ತೇನೆ. ಎಲ್ಲ ಕೂಡ ಫ್ಯಾಕ್ಟ್ರಿ ರೇಟಿಗೆ ಸಿಗುತ್ತೆ, ಭಯಪಡಬೇಕಾಗಿರುವ ಅವಶ್ಯಕತೆ ಇಲ್ಲ. ನೀವು ಯಾವುದು ಸೆಲೆಕ್ಷನ್ ಮಾಡಿದರೆ ಅದೇ ನಿಮ್ಮ ಮನೆಗೆ ಕಳಿಸ್ತಾರೆ. ಇದೇ ಸೀರೆ ನೀವು ಸೂರತ್ ಲೋಕಲ್ ಮಾರ್ಕೆಟದಲ್ಲಿ ತಗೋಬೇಕು ಅಂತಂದರೆ ಮಿನಿಮಮ್ 500-600 ರೂಪಾಯಿ, ಮಿನಿಮಮ್ 500-600 ರೂಪಾಯಿ. ಬಟ್ ಇವರೇ ಓನ್ ಮ್ಯಾನುಫ್ಯಾಕ್ಚರಿಂಗ್, ಇವರೇ ಓನ್ ಮ್ಯಾನುಫ್ಯಾಕ್ಚರಿಂಗ್, ಅದಕ್ಕಾಗಿ ಇಷ್ಟು ಕಮ್ಮಿ ರೇಟದಲ್ಲಿ ಕೊಡ್ತಾ ಇದ್ದಾರೆ. ಚಿಕ್ಕ ಬಾರ್ಡರ್, ಆಲ್ ಓವರ್ದಲ್ಲಿ ಕಾಪರ್ ಜರಿ ವರ್ಕ್, ಕೆಳಗಡೆ ದೊಡ್ಡ ಬಾರ್ಡರ್, ಮಲ್ಟಿ ಬಾರ್ಡರ್. ಪ್ರತಿಯೊಂದು ಸೀರೆಗೆ ಪಲ್ಲು ಇರುತ್ತೆ ಮತ್ತು ಬ್ಲೌಸು ಇರುತ್ತೆ. ಬರೀ 250 ರೂಪಾಯಿ, ಬರೀ 250 ರೂಪಾಯಿ. ದೊಡ್ಡ ದೊಡ್ಡ ಹೋಟೆಲ್ಗೆ ಹೋಗಿ ಒಂದು ಲಂಚ್ ಇಲ್ಲ ಡಿನ್ನರ್ ಮಾಡಿದರೆ ಕೂಡ 500-600 ರೂಪಾಯಿ ಆಗುತ್ತೆ. ಬಟ್ ಬರೀ 250 ರೂಪಾಯಿಗೆ ರೇಷ್ಮೆ ಸೀರೆ ಬರ್ತಾಯಿದೆ. ಇದರಲ್ಲಿ ಕೂಡ ಕಲರ್ ಚಾರ್ಟ್ ತುಂಬ ಇದೆ. ಡಸ್ಟಿ, ಪೇಸ್ಟಿಯಲ್, ಲೈಟ್. ಓಕೆ ನೋಡಿ, ಇದು ಲೈಟ್ ಕಲರ್ದಲ್ಲಿ ಬಂದಿದೆ. ಮಲ್ಟಿ ಕಲರ್ ವರ್ಕ್ ಆಲ್ ಓವರ್ದಲ್ಲಿ ಕೊಟ್ಟಿದ್ದಾರೆ. ಸಿಲ್ವರ್ ಕಾಂಬಿನೇಷನ್ದಲ್ಲಿ ಕಲೆಕ್ಷನ್ ಬಂದಿದೆ. ಬರೀ 250 ರೂಪಾಯಿ. ಒಮ್ಮೆ ಯಾರಾದರೂ ನೀವು ಒಂದು 100 ಸೀರೆ ಆರ್ಡರ್ ಮಾಡಿ ತಗೊಂಡಿದ್ದೀರಾ ಅಂತಂದರೆ, 100 ಸೀರೆ ಆರ್ಡರ್ ಮಾಡಿ ತಗೊಂಡಿದ್ದೀರಾ ಅಂತಂದರೆ ವಿತಿನ್ 2 ದಿವಸದಲ್ಲಿ ಇವೆಲ್ಲ ಸೇಲಾಗಿ ನಿಮ್ಮ ದುಡ್ಡು ಡಬಲ್ ಆಗುತ್ತೆ, ಖಂಡಿತ ಡಬಲ್ ಆಗುತ್ತೆ. ಅಷ್ಟು ಸೂಪರ್ ಕಲೆಕ್ಷನು ಇವೆಲ್ಲ ಕೂಡ. ನೆಕ್ಸ್ಟ್ ಎಂಬ್ರಾಯ್ಡ್ರಿ ವರ್ಕ್, ಹೂವಿನ ಕಲರ್, ಬಟ್ಟೆ ಕೂಡ ತುಂಬ ಸಾಫ್ಟ್ ಆಗಿದೆ. ಹೋಮ್ ವಾಷಬಲ್ ಸ್ಯಾರೀಸ್ ಇವೆಲ್ಲ ಕೂಡ ಹೋಲ್ಸೇಲ್ಗಿಂತ ಅರ್ಧ ಬೆಲೆಗೆ ಸಿಗ್ತಾ ಇದೆ. ಮಿಸ್ ಮಾಡ್ಕೋಬೇಡ, ಬೇಗ ಬುಕ್ ಮಾಡ್ಕೊಳ್ಳಿ. ಒಬ್ಬೊಬ್ಬರು ಒಬ್ಬೊಬ್ಬರು 10-10 ಸೀರೆ ಬುಕ್ ಮಾಡ್ಕೊಳ್ಳಿ, ಖಂಡಿತ ನಿಮಗೆ ಮಿನಿಮಮ್ 10 ಸೀರೆ ಬುಕ್ ಮಾಡ್ಕೊಳ್ಳಿ, ಖಂಡಿತ ನಿಮಗೆ 100% ಲಾಭ ಬರುತ್ತೆ. ನೆಕ್ಸ್ಟ್ ಟೈಮ್ ಬೇಕಂತಂದರೆ 100 ಸೀರೆ ಆರ್ಡರ್ ಕೊಡ್ಬೋದು. ಕ್ವಾಲಿಟಿ ಚೆಕ್ ಮಾಡಿ, ಕಲರ್ ಗ್ಯಾರಂಟಿ, ಆಲ್ ಓವರ್ದಲ್ಲಿ ಬಂದಿರುವ ಜರಿ ವರ್ಕು ಗ್ಯಾರಂಟಿ.
Company guarantee, shop guarantee. ನಿಮಗೆ ಸೇಲ್ ಆಗಲಿಲ್ಲ ಅಂತಂದರೆ ವಾಪಸ್ ಕಳಿಸಿ, ನಿಮ್ಮ ದುಡ್ಡು ನಿಮಗೆ ವಾಪಸ್ ಮಾಡ್ತಾರೆ. ಇನ್ಯಾಕೆ ಭಯಪಡಬೇಕು ಹೇಳಿ? ಸೇಲ್ ಆಗಲಿಲ್ಲ ಅಂತಂದರೆ ವಾಪಸ್ ಕಳಿಸಿ, ದುಡ್ಡು ರಿಫಂಡ್ ಮಾಡ್ತಾರೆ. ಇಷ್ಟಕ್ಕಿಂತ ಇನ್ನು ಯಾರು ಹೇಳ್ತಾರೆ ಹೇಳಿ? So super collection. Minimum ಒಂದು 10 ಸೀರೆದಿಂದ ನೀವು ಬಿಸ್ನೆಸ್ ಮಾಡಿ, ಮನೆಯಲ್ಲಿ ಕುಂತ್ಕೊಂಡು ನೀವು ಸೇಲ್ ಮಾಡ್ಬೋದು ಆರಾಮಾಗಿ. ಪಾರ್ಟ್ ಟೈಮ್ ಆಗಿ ಕೂಡ ನೀವು ಮಾಡ್ಬೋದು. ಬೆಳಗ್ಗೆಲ್ಲ ನಿಮ್ಮ ಕೆಲಸ ನೀವು ಮಾಡ್ಕೊಳ್ಳಿ, ಸಾಯಂಕಾಲ ಇಲ್ಲಂತಂದರೆ ಬೆಳಗ್ಗೆ ಟೈಮಲ್ಲಿ ಪಾರ್ಟ್ ಟೈಮಲ್ಲಿ ಕೂಡ ಇವು ನೀವು ಸೇಲ್ ಮಾಡ್ಬೋದು. ಈ ಕಲೆಕ್ಷನ್ ಎಲ್ಲ ತರಿಸ್ಕೊಂಡು ಈ ಫೋಟೋಸ್ ತೆಗೆದು ನಿಮ್ಮ ವಾಟ್ಸಪ್ ಸ್ಟಾಟಸ್ದಲ್ಲಿ ಇಟ್ಕೊಳ್ಳಿ. ನಿಮ್ಮ ಕಾಂಟ್ಯಾಕ್ಟದಲ್ಲಿ ಇದ್ದವರೇ ನಿಮ್ಮನ್ನ ಕಾಂಟ್ಯಾಕ್ಟ್ ಆಗ್ತಾರೆ. ಅಷ್ಟು ಚೆನ್ನಾಗಿದೆ ಕಲೆಕ್ಷನ್ ಇದು. ಮಿನಿಮಮ್ ಈ 250 ರೂಪಾಯಿ ಸೀರೆನ ನೀವು 700 ರೂಪಾಯಿ ಆರಾಮಾಗಿ ಈಸಿ, ಯಾವುದೇ ಕಷ್ಟಪಡಲಾರದ, ಯಾವುದೇ ಮೋಟಿವೇಶನ್ ಮಾಡಲಾರದ ಕಸ್ಟಮರ್ಗೆ ನೀವು ಸೇಲ್ ಮಾಡ್ಬೋದು. ಯಾಕಂತಂದರೆ ಲುಕ್ಕಿಂಗ್ ಆ ಥರ ಇದೆ. ಇದು ನೋಡಿದ್ರೆ 250 ರೂಪಾಯಿ 250 ರೂಪಾಯಿ ಅಂತಂದರೆ ನೀವು 700 ರೂಪಾಯಿ ತೋರಿಸಿದರೆ ಅವರು ಬರೀ 700 ರೂಪಾಯಿ ಅಂತ ಸಂಭ್ರಮಾಶ್ಚರ್ಯಗೊಳ್ಳುತ್ತಾರೆ. ಅಷ್ಟು ಆ ಥರ ಇದೆ. ಇವೆಲ್ಲ ಕೂಡ ಪ್ಲಾಸ್ಟಿಕ್ ಕವರ್ದಲ್ಲಿ ಪ್ಯಾಕಿಂಗ್ ಬರುತ್ತೆ. ನಿಮಗೆ ಬಾಕ್ಸ್ ಬೇಕು ಅಂತಂದರೆ, ಇನ್ನು ಬಾಕ್ಸಲ್ಲಿ ನಿಕ್ಕಿದ್ದೀರಾ ಅಂತಂದರೆ ಇದು ಸುಮಾರು 2000 ರೂಪಾಯಿ ಸೇಲ್ ಆಗುತ್ತೆ. ನಿಜ ರೀ, ಸುಳ್ಳು ಅಲ್ಲ. ಇದು ಸುನೀತಾ ದರೂರ್ ತೆಲುಗು ಯೂಟ್ಯೂಬ್ ಚಾನಲ್ಗೆ ಮಾಡಿರುವ ವಿಡಿಯೋ. ಎಷ್ಟು ಜನ ತಗೊಂಡಿದ್ದಾರೆ, ಸೇಲ್ ಮಾಡಿದ್ದಾರೆ, ಫೀಡ್ಬ್ಯಾಕ್ ಬಂದಿದೆ. ಸೊ ನೆಕ್ಸ್ಟ್ ಕನ್ನಡದಲ್ಲಿ ಡಬ್ಬಿಂಗ್ ಮಾಡಿ ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಮತ್ತು Surat Naagu Kannada YouTube channel, Surat ಪಕ್ಕಾ ಲೋಕಲ್ ಚಾನಲ್. ನೀವು ಯಾವುದು ನೋಡಿದರೆ ಅದೇ ನಿಮ್ಮ ಮನೆಗೆ ಕಳಿಸೋಂತಹ ಟೆಕ್ಸ್ಟೈಲ್ ಕಂಪನೀಸ್ನ ನಮ್ಮ ಚಾನಲ್ ಕಡೆಯಿಂದ ಬರ್ತಾ ಇರುತ್ತೆ. ಅತಿ ದೊಡ್ಡ ಮ್ಯಾನುಫ್ಯಾಕ್ಚರರ್ ಕಂಪನೀಸ್, ಫ್ಯಾಕ್ಟ್ರಿ ಔಟ್ಲೆಟ್ಸ್ ಮಾತ್ರನೇ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ಆರಾಮಾಗಿ ನೀವು ಬಿಸ್ನೆಸ್ ಶುರು ಮಾಡಿ. ನಿಮ್ಮಿಂದ ನಮ್ಮ surat Naagu kannada ಚಾನಲ್ ಇದೆ. ಇನ್ನು ನಿಮಗೆ ಏನಾದರೂ ಜಾಸ್ತಿ ಮಾಹಿತಿ ಬೇಕು ಅಂತಂದರೆ ಒಮ್ಮೆ ವಿಡಿಯೋ ಮೇಲಿರುವ ನಂಬರ್ಗೆ ಕಾಲ್ ಮಾಡಿ, ಅಥವಾ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ, ಅಥವಾ ವಿಡಿಯೋ ಕೆಳಗಡೆ ಒಂದು ಕಾಮೆಂಟ್ ಮಾಡಿ. ಖಂಡಿತ ನಾ ಕೂಡ ನಿಮಗೆ ರಿಪ್ಲೈ ಮಾಡ್ತೀನಿ. ಇದು ಇವತ್ತು surat Naagu kannada YouTube channel ಕಡೆಯಿಂದ ಸೂರತ್ದ ಸೌತ್ ಇಂಡಿಯನ್ ಸ್ಯಾರೀಸ್ ಅತಿ ದೊಡ್ಡ ಮ್ಯಾನುಫ್ಯಾಕ್ಚರರ್ ಆಗಿರುವ ವಸ್ತ್ರಲೋಕ್ ಕಡೆಯಿಂದ ವಿಡಿಯೋಸ್. ಮತ್ತು ಇನ್ನೂ ನಿಮಗೆ ಯಾವ ಥರ ಕಲೆಕ್ಷನ್ ಬೇಕು ಏನು ಅಂತ ಕಾಮೆಂಟ್ ನೀಡಿ. ಅದೇ ರೀತಿಯಲ್ಲಿ ಚಾನಲ್ ಯಾರಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿ, ತದನಂತರ ಆಲ್ ಅನ್ನೋದನ್ನು ಕ್ಲಿಕ್ ಮಾಡಿ. ಹೊಸ ಹೊಸ ವೀಡಿಯೋಸ್ ನಿಮಗೆ ನೋಟಿಫಿಕೇಷನ್ ರೂಪದಲ್ಲಿ ಬರುತ್ತೆ. ನಮಗೂ ಕೂಡ ನಿಮ್ಮ ಕಡೆಯಿಂದ ಒಂದು ಮೋಟಿವೇಶನ್ ಸಿಕ್ಕಿದಂಗೆ ಆಗುತ್ತೆ. ಇನ್ನೂ ಜೆನ್ಯೂನ್ ಕಂಪನೀಸ್, ಇನ್ನೂ ಕಮ್ಮಿ ರೇಟದಲ್ಲಿ ಜಾಸ್ತಿ ಲಾಭ ಬರೋಂತಹ ಕಲೆಕ್ಷನ್ಸ್ ಕೊಡುವ ಶಾಪ್ಸ್ನ ಕೂಡ ಹುಡುಕಾಡಿ ಹುಡುಕಾಡಿ ನಿಮಗೋಸ್ಕರವಾಗಿ ನಾವು ಅಪ್ಲೋಡ್ ಮಾಡ್ತೀವಿ. ರೇಷ್ಮೆ ಸೀರೆ ಮಾತ್ರನೇ ಅಲ್ಲ, ಈ ಥರ chiffon sarees, georgette sarees, viscose sarees, fancy sarees, cotton sarees, daily wear sarees, wedding wear sarees, Pongal festival collections, new year sarees, fancy sarees, Instagram sarees, YouTube sarees, Facebook sarees, ಎಲ್ಲ ರೀತಿಯ ಸ್ಯಾರೀಸ್ ಕೂಡ ಇಲ್ಲಿ ನಿಮಗೆ ಸಿಗುತ್ತೆ. ಇದೊಂದು ಸೀರೆಗಳ ಮಹಾಸಾಗರ ಅಂತ ಹೇಳ್ಬೋದು. ಫ್ಯಾಕ್ಟ್ರಿ ರೇಟಿಗೆ ಸಿಗುತ್ತೆ. ಕ್ಯಾಶ್ ಆನ್ ಡೆಲಿವರಿ ಆಪ್ಷನ್ ಕೂಡ ಇದೆ. ವಾಟ್ಸಪ್ ವಿಡಿಯೋ ಕಾಲ್ ಸೆಲೆಕ್ಷನ್ ಇದೆ. ಇಂಡಿಯಾ ಮತ್ತು ಇಂಟರ್ನ್ಯಾಷನಲ್ ಲೆವೆಲ್ದಲ್ಲಿ ಕೂಡ ಡೆಲಿವರಿ ಇದೆ. ಫಾರಿನ್ ಕಂಟ್ರೀಸು ಕೂಡ ಡೆಲಿವರಿ ಮಾಡ್ತಾರೆ. ಕರ್ನಾಟಕದಲ್ಲಿರುವ ಹಳ್ಳಿ ಹಳ್ಳಿಗೆ ಕೂಡ ಡೆಲಿವರಿ ಮಾಡ್ತಾರೆ. ವಿತಿನ್ 7 ಡೇಸ್ದಲ್ಲಿ ನಿಮ್ಮ ಸ್ಟಾಕ್ ನಿಮ್ಮ ಮನೆಗೆ ಬರುತ್ತೆ ಅಂತ ಹೇಳ್ತಾ, ಮತ್ತೊಂದು ವಿಡಿಯೋದಲ್ಲಿ ನಿಮ್ಮೆಲ್ಲರನ್ನ ಮೀಟ್ ಆಗೋವರೆಗೆ ನಾಗರಾಜ ಸೂರತ್ದಿಂದ ಧನ್ಯವಾದ.